ಶ್ರೀ ಗುರುಭ್ಯೋ ನಮಃ. ಓಂ ಭಾರತಸ್ಯ ವಿಧಾತಾ ಚ ದ್ವಿತೀಯ ಇವ ಯೋ ಹರಿಃ ಹರಿಭಕ್ತಿ ಪರೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಐವತ್ತೊಂದನೆಯ ಭಾಗ. ಪಾರ್ವತಿಗೆ ಕಸ್ತೂರಿಯನ್ನು ಲೇಪಿಸುತ್ತಿದ್ದ ಈಶ್ವರನು ಅವಳ ಕೈಯಲ್ಲಿದ್ದ ಪುಷ್ಪವನ್ನು ನೋಡಿ ಇದೇನೆಂದು ಕೇಳಿದ್ದಕ್ಕೆ ಪಾರ್ವತಿಯು ಶಿವನಿಗೆ ನಮಸ್ಕರಿಸಿ ನಿತ್ಯವೂ ತನ್ನ ಕೈಯಲ್ಲಿರುವ ಹೂವು ಹೇಗೆ ಬಂದಿತೆಂಬುದಕ್ಕೆ ಕಾರಣವನ್ನು ಹೇಳುತ್ತಾ, ಮಹೇಶ್ವರನೇ,ನಾನು ನಿನ್ನ ಆಜ್ಞೆಯಂತೆ ತಪಸ್ಸು ಮಾಡಲು ಕಾಂಚಿ ಕ್ಷೇತ್ರಕ್ಕೆ ಬಂದೆನಷ್ಟೇ. ಆಗ ಮಾನಸ ಸರೋವರದಲ್ಲಿ ಹುಟ್ಟಿ ಅತ್ಯಂತ ಪರಿಮಳಯುಕ್ತವಾದ ಈ ಬಿಳಿ ಕಮಲವನ್ನು ಪಡೆದು ನಿನ್ನನ್ನು ಪೂಜಿಸಿದನು. ಆ ಕಮಲವು ಅಂದಿನಿಂದ ಅಕ್ಷಯವಾಗಿ ಕಾಮಧೇನುವಿನ ಘೃತದಿಂದ ಸಿಕ್ತವಾಗಿ ಬಾಡದಂತೆ ಇರಬೇಕೆಂದು ಪೂಜೆಗಾಗಿ ನನ್ನಿಂದಲೇ ಸೃಷ್ಟಿಸಲ್ಪಟ್ಟಿತು. ಕಾಂಚಿಯಲ್ಲಿರುವ ಆ ಮಹೇಶ್ವರನು ಯಾವಾಗಲೂ ರಾಜರಿಂದ ಪೂಜಿಸಲ್ಪಡುತ್ತಿದ್ದು ಅಲ್ಲಿ ಧರ್ಮ ರಕ್ಷಣೆಯ ಕಾರ್ಯ ಅವಿರತವಾಗಿ ನಡೆಯುತ್ತದೆ. ನನ್ನ ಭಕ್ತರ ಅಭಿಷ್ಟ ಸಿದ್ಧಿಗಾಗಿ ಅನುಗ್ರಹಿಸಲು ನನ್ನ ಕಾಂತಿಯುಕ್ತವಾದ ರೂಪವು ಕನ್ಯಾ ಸಂಕ್ರಮಣದ ಕಾಲದಲ್ಲಿ ಭಕ್ತರೆಲ್ಲರೂ ನೋಡುವಂತಾಗಲಿ ಹೀಗೆಂದು ಹೇಳಿದಳು. ಅರುಣಾಚಲೇಶ್ವರನು ಪಾರ್ವತಿಯು ಕೇಳಿದುದನ್ನೆಲ್ಲವನ್ನು ದಯಪಾಲಿಸಿದನು. ಯಾವ ಮನುಷ್ಯರು ಅರುಣಾಚಲಾಕಾರದಲ್ಲಿ ನಿಂತಿರುವ ಶಿವನ ರೂಪವನ್ನು ನೋಡುವರೋ, ನಮಸ್ಕರಿಸುವರೋ ಅವರೆಲ್ಲರೂ ಕೃತಾರ್ಥರಾಗುವರು. ಭೂಲೋಕದಲ್ಲಿ ಅರುಣಾಚಲ ಮಹಾತ್ಮ್ಯವನ್ನು ಕೇಳುವವರು ನಿತ್ಯದಲ್ಲಿಯೂ ಸಕಲೈಶ್ವರ್ಯಯುಕ್ತರಾಗಿ ಸುಖ ಭೋಗಗಳನ್ನು ಅನುಭವಿಸಿ ದೇಹಾಂತ್ಯದಲ್ಲಿ ಮೋಕ್ಷವನ್ನು ಹೊಂದುವರು. ಈ ಮಹಾತ್ಮ್ಯವನ್ನು ಮನಸ್ಸಿನಲ್ಲಿ ದೃಢಪಡಿಸಿಕೊಂಡವರಿಗೆ ಸಮಸ್ತ ಪಾಪಗಳ ನಿವಾರಣೆಯಾಗುವುದು. ಅರುಣಾಚಲದ ದರ್ಶನ ಮಾಡಿದವರಿಗೆ ಸಕಲ ತೀರ್ಥ ಸ್ನಾನಗಳ ಸರ್ವ ವಿಧವಾದ ಯಜ್ಞಗಳನ್ನು ಮಾಡಿದ ಫಲವು ಸುಲಭವಾಗಿ ಪ್ರಾಪ್ತಿಯಾಗಿ ಶ್ರೀ ಮಹಾದೇವನ ಅನುಗ್ರಹವು ಲಭಿಸುವುದು. ಕೈಲಾಸದಿಂದ ಬಂದ ಪಾರ್ವತಿಯು ಅರುಣಾಚಲನ ದರ್ಶನದಿಂದ ತನ್ನ ದೋಷವನ್ನು ಕಳೆದುಕೊಂಡಳು. ಭೂಲೋಕದಲ್ಲಿ ತೈಜಸ ಲಿಂಗವು ನೆಲೆಸಿದ ಈ ಕರ್ಮಭೂಮಿಯೇ ಧರ್ಮದಿಂದ ಅಧಿಕವೆಂದು ಖ್ಯಾತಿ ಪಡೆದಿದೆ. ಯಾವ ಪ್ರದೇಶದಲ್ಲಿ ಅರುಣಾಚಲೇಶ್ವರ ಲಿಂಗವು ಪೂಜೆಗೊಳ್ಳುತ್ತಿರುವುದೋ ಅಲ್ಲಿ ಕಲಿದೋಷವಾಗಲಿ ಶಾರೀರಿಕ ಮಾನಸಿಕ ದುಃಖಗಳಾಗಲಿ ಹತ್ತಿರದಲ್ಲಿಯೂ ಸುಳಿಯುವುದಿಲ್ಲ. ಬ್ರಹ್ಮನು ಸನಕನೆ, ಅರುಣಾಚಲ ಚರಿತ್ರೆಯು ಅನೇಕ ಕಲ್ಪಗಳಲ್ಲಿ ಮಾಡಿದ ಪುಣ್ಯ ಫಲಗಳಿಂದಲೂ ಲಭಿಸುವಂತಹುದಲ್ಲ, ಶಂಭುವಿನ ಪಾದಗಳನ್ನು ಆಶ್ರಯಿಸಿದ ಭಕ್ತನಿಗೆ ಮಾತ್ರ ದೊರೆಯುವಂತಹುದಾಗಿದೆ. ಹೀಗೆಂದು ಹೇಳಿದುದನ್ನು ಸೂತ ಪುರಾಣಿಕನು ಶೌನಕಾದಿ ಮಹರ್ಷಿಗಳಿಗೆ ವಿವರಿಸಿದನು. ಇಲ್ಲಿಗೆ ಅರುಣಾಚಲ ಮಹಾತ್ಮ್ಯದ ಪೂರ್ವಾರ್ಧವು ಸಮಾಪ್ತವಾಯಿತು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.